ಇವತ್ತು ನಾನು
Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು Deepavali ದು ಮೂರನೇ ದಿನದ Vlog ಆಗಿರುತ್ತೆ. ಇದು ಸುದಿದು ಬ್ರೇಕ್ಫಾಸ್ಟ್ ಪ್ಲೇಟ್ ಆಗಿರುತ್ತೆ. ಮತ್ತು ನಾನು ಬೆಳಿಗ್ಗೆ Vlog ಕಂಟಿನ್ಯೂ ಮಾಡಿಲ್ಲ, ಇದು ಈವ್ನಿಂಗಿಂದ Vlog. ನಾನು ಕಡಲೆ ಸುಕ್ಕ ಮಾಡಿದ್ದೆ ಹಾಗೂ ಗೋಧುಮೆ ಪಾಯಸ ಅಂದರೆ ಲಕ್ಷ್ಮೀ ದೇವರಿಗೆ ತುಂಬ ಇಷ್ಟ, ಸೊ ಅದನ್ನು ನಾನು ಇಟ್ಟಿದ್ದೆ. ಮತ್ತು ನಾನು ಇವತ್ತು ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ಪ್ರತಿ ಸಲ ಕಾಯಿ ಹೋಳಿಗೆ ಮಾಡ್ತಾಯಿದ್ದೆ, ಮೊದಲನೇ ಸಲ ನಾನು ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಮತ್ತು ಗೋಧುಮೆ ಪಾಯಸಕ್ಕೆ ಕಪ್ಪು ಬೆಲ್ಲ ಹಾಕಿದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇನ್ನು ನಾನು ಕಡಲೆಬೇಳೆನ ರಾತ್ರಿ ಇಡೀ ನೆನೆಸಿದ್ದೆ, ಮತ್ತು ಈವ್ನಿಂಗ್ವರೆಗೂ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಇದು ಬೇಗ ಬೇಯ್ಬೋದು ಅಂತ. ಈ ಥರ ಓಪನ್ ಪಾತ್ರೆಯಲ್ಲಿ ನಾನು ಅದನ್ನು ನೀರು ಹಾಕಿ ಇಟ್ಟಿದ್ದೆ. ಆದರೆ ತುಂಬಾ ಟೈಮ್ ಹಿಡೀತು ನನಗೆ. ಆಮೇಲೆ ಅದರಿಂದ ತೆಗೆದು ನಾನು ಕುಕ್ಕರಿಗೆ ಹಾಕಿ ಆ ಥರ ಎಲ್ಲ ತುಂಬ ನಾನು ಸರ್ಕಸ್ ಮಾಡಿದ್ದೆ. ಸೊ ನೀವು ಮಾಡೋದಿದ್ರೆ ಬೆಟರ್ ಮೊದಲೇ ಕುಕ್ಕರಲ್ಲೇ ಹಾಕಿ, ಆಯಿತಾ. ಇನ್ನು ನಾನು ಇಲ್ಲಿ ನೈವೇದ್ಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ. ಯಾಕಂದರೆ ಎಲ್ಲ ರೆಸಿಪಿನ ಶೇರ್ ಮಾಡೋಕ್ಕಾಗಲ್ಲಲ್ವ. ಈವ್ನಿಂಗ್ ಬಂದು ತುಂಬ ಲೇಟಾಗಿತ್ತು, ಬೇಗ ಬೇಗನೆ ಅಡುಗೆ ಆಗಬೇಕು, ಪೂಜೆ ಆಗಬೇಕು. ಸೊ ಹಾಗಾಗಿ ನಾನು ಕೆಲವೊಂದನ್ನು ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಇದನ್ನು ನಾನು ಹಾಫ್ ಕಪ್ಪಷ್ಟು ಸೂಜಿ ತಗೊಂಡಿದ್ದೀನಿ, ಮತ್ತು ಗೀ ಕೂಡ ಅಷ್ಟೇ ಒಂದು ನಾಲ್ಕೈದು ಸ್ಪೂನಷ್ಟು ತಗೊಂಡಿದ್ದೀನಿ. ಯಾಕಂದರೆ ನೈವೇದ್ಯಕ್ಕಲ್ವ, ಸ ಹಾಗಾಗಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ.
ಇನ್ನು ಇದಕ್ಕೆ ಬಲೆಯನ್ನು
ಕೂಡ ಹಾಕ್ಬೋದು. ನ ಗೀಗೆ ಬಲೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸೂಜಿನ ಹಾಕಬೇಕು. ಸತ್ಯನಾರಾಯಣ ಪ್ರಸಾದ ಇರುತ್ತಲ್ಲ, ಆ ಥರ ಟೇಸ್ಟ್ ಬರುತ್ತೆ ಬಲೆಯನ್ನು ಹಾಕಿದರೆ. ನಾನು ಸಿಂಪಲಾಗಿ ಬೇಗನೆ ಆಗಬೇಕಲ್ಲ, ಹಾಗಾಗಿ ನಾನು ಬೇಗ ಬೇಗನೆ ಏನಿದೆ ನೋಡಿ ಅದರಲ್ಲೇ ನಾನು ಮಾಡ್ತಾಯಿದ್ದೆ.
ಮತ್ತು ಇದಕ್ಕೆ ನೀವು ಬಿಸಿನೀರು ಹಾಕಿ ಆಯಿತಾ, ಯಾಕಂದರೆ ಆಲ್ರೆಡಿ ಇದು ಬಾಯ್ಲ್ ಆಗಿರುತ್ತೆ. ನಾವು ಬಿಸಿನೀರು ಹಾಕಿದರೆ ಬೇಗನೆ ಆಗೋಗುತ್ತೆ. ಇನ್ನು ಸುಮಾರು ಜನ ಕೇಳಿರೋ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗಲ್ಲಿ ನಾನು ಲಕ್ಷ್ಮೀ ವ್ರತದ್ದು ಸಿಂಪಲಾಗಿ ಯಾವ ಥರ ಮನೆಯಲ್ಲಿ ಮಾಡ್ಕೋಬೋದು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದರೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಸೊ ಹಾಗಾಗಿ ಈ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಇನ್ನು ಇದಕ್ಕೆ ನಾನು ಕೇಸರಿ ದಳಗಳನ್ನು ಇಟ್ಕೊಂಡಿದ್ದೆ. ಅಂದರೆ ಹಾಲಲ್ಲಿ, ಬಿಸಿ ಹಾಲಲ್ಲಿ ಕೇಸರಿ ದಳಗಳನ್ನು ಹಾಕಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ. ಸೊ ಅದರ ಕಲರೇ ಇದೆ, ಬೇಕಾದರೆ ನಿಮಗೆ ಕಲರ್ ಬೇಕಾದರೆ ಹಾಕೊಬೋದು. ನಾನು ಅದೇ ಕಲರ್ ಸಾಕಂತ ಅಂದ್ಕೊಂಡು ನಾನು ಕಲರ್ ಹಾಕಲಿಲ್ಲ. ಆಮೇಲೆ ಸಕ್ಕರೆ ಕೂಡ ಅಷ್ಟೇ ಹಾಫ್ ಕಪ್ಪಷ್ಟು ಹಾಕಿದ್ದೆ, ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೆ. ಆದರೂ ಟೇಸ್ಟಾಗಿ ಬಂದಿತ್ತು. ಮತ್ತು ಪ್ರತಿ ಸಲ ನಾನು ಲಕ್ಷ್ಮೀ ಪೂಜೆಗೆ ಫ್ಯಾಮಿಲಿ, ಫ್ರೆಂಡ್ಸ್ ಆ ಥರ ನಾನು ಕರಿತಾ ಇರ್ತೀನಿ. ಆದರೆ ಈ ಸಲ ತುಂಬ ಎಲ್ಲರೂ ಬ್ಯುಸಿನೇ, ಸೊ ಹಾಗಾಗಿ ನಂಗೆ ಕರೆಯೋಕ್ಕಾಗಿಲ್ಲ. ಅಂದರೆ ಅಶ್ವಿನನ ಊರಿಗೆ ಹೋಗಿದ್ದರು. ಆಮೇಲೆ ರತ್ತು ಅವನು ಅಂದರೆ ಅವನ ಮನೇಲಿ ಕೂಡ ಏನೋ ಪ್ರೋಗ್ರಾಮ್ ಇತ್ತಂತೆ, Deepavali ಅಲ್ವಾ. ಸೊ ಹಾಗಾಗಿ ಎಲ್ಲರ ಮನೆಯಲ್ಲೂ ಏನಾದರೂ ಒಂದು ಪೂಜೆ ಇರುತ್ತೆ, ಇನ್ನು ಈ ಥರ ಸ್ವೀಟ್ನ ನೀವು ಬೇಕಾದರೆ ಮನೆಯಲ್ಲೇ ಮಾಡ್ಕೊಬೋದು, ಇಲ್ಲಾಂದರೆ ಶಾಪಲ್ಲಿ ಕೂಡ ತಂದುಬಿಟ್ಟು ನೀವು ನೈವೇದ್ಯವಾಗಿ ಅರ್ಪಿಸ್ಬೋದು. ಅಂದರೆ ನಾನು ಮೊದಲಿನಿಂದನೂ ನಾನು ಪ್ರತಿ ಸಲ ನಾನು ಪೂಜೆ ಮಾಡಬೇಕಾದ್ರೆ ಸ್ವೀಟ್ನ ನಾನು ಮನೆಯಲ್ಲೇ ಮಾಡ್ತೀನಿ. ಪ್ರತಿಯೊಂದು ಸ್ವೀಟು ಅದೆಷ್ಟಿದ್ದರೂ ನಾನು ಮನೆಯಲ್ಲೇ ಮಾಡೋದು. ಸೊ ಹಾಗಾಗಿ ಅದು ಅಭ್ಯಾಸ ಆಗೋಗಿದೆ, ನಾನು ಹೊರಗಡೆಯಿಂದ ಸ್ವೀಟೆಲ್ಲ ತೊಗೊಂಬರೋದಿಲ್ಲ. ಇನ್ನು ಕಡಲೆಬೇಳೆ ಮತ್ತು ಜಾಗ್ರಿನ ನಾನು ಸ್ವಲ್ಪ ಮೆಲ್ಟ್ ಮಾಡ್ತಾಯಿದ್ದೆ, ಮತ್ತು ಅದರ ರೆಸಿಪಿನೂ ನಾನು ಶೇರ್ ಮಾಡಿಲ್ಲ. ಬೇಕಿದ್ದರೆ ಕೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದರದ್ದೇ ಒಂದೇ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಇನ್ನು ಈ ಥರ ಹೆಸರು ಕಾಳು ಯಾರೆಲ್ಲ ಪಲ್ಯ ಮಾಡಿ ತಿಂತೀರಾ ಅಂತ ಹೇಳಿ ಆಯಿತಾ, ಹಸಿದಾಗಿ ಇದನ್ನು ಹೆಸರು ಕಾಳನ್ನ ನೀರಲ್ಲಿ ಹಾಕಿಬಿಟ್ಟು ಆಮೇಲೆ ಇವಾಗ ಅದಕ್ಕೆ ಹಸಿ ಸಲಾಡ್ ಅಂದರೆ ಕುಕುಂಬರ್, ಕ್ಯಾರೆಟ್, ಆನಿಯನು, ಕಾಯಿ ಮೆಣಸು ಈ ಥರ ಚಾಪ್ ಚಾಪ್ ಮಾಡಿದ್ದಿದೆ ಅಲ್ವಾ, ಈ ಥರ ಹಾಕ್ಕೊಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಈ ಥರ ಮಾಡಿದರೆ ಎಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂದರೆ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡ್ರ್ ಬೇಕಿದ್ದರೆ ಹಾಕ್ಕೊಬೋದು, ಮತ್ತು ಲೆಮನ್ ಹಾಕಿ ಸ್ವಲ್ಪ. ನಾನು ಪ್ರತಿ ಪೂಜೆಯಲ್ಲೂ ಇದನ್ನು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದಕ್ಕೆ ಬೇಕಾದರೆ ಕಡಲೆ ಕೂಡ ಹಾಕ್ಕೊಬೋದು, ಶೇಂಗಾ ಬೀಜನ ಕೂಡ ಹಾಕ್ಬೋದು.
ಇನ್ನು ನಾನಿಲ್ಲಿ Lakshmivratha ಯಾವ ಥರ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಪೂಜೆಗಿಂತ ಮುಂಚೆ ನಾವು ಮನೆ ಶುದ್ಧತೆ ಅಂದರೆ ಶುಚಿಯಾಗಿ ಮನೆಯನ್ನು ಕ್ಲೀನ್ ಮಾಡೋದಾಗಿರಲಿ, ಪ್ರತಿಯೊಂದು ಲಕ್ಷ್ಮೀ ಪೂಜೆಯಲ್ಲಿ ಅದೊಂದು ಮೇಯ್ನ್ ಆಗಿರುತ್ತೆ. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಆಚರಿಸ್ತಾರೆ. ಕೆಲವೊಬ್ಬರು ಮೂರ್ತಿನ ಇಟ್ಟು ಮಾಡ್ತಾರೆ, ಇಲ್ಲಾಂದರೆ ಕೆಲವೊಬ್ಬರು ಕಳಸ ಇಟ್ಟು ಅದಕ್ಕೆ ಮುಖ ಇಟ್ಟು ಆ ಥರ ಮಾಡ್ತಾರೆ. ಸೊ ನಾನಿಲ್ಲಿ ಫೋಟೋ ಇಟ್ಟು ಮಾಡ್ತಾಯಿದ್ದೀನಿ. ಮೊದಲಿನಿಂದನೂ ಫೋಟೋ ಇಟ್ಟೇ ನಾನು ಪೂಜೆ ಮಾಡ್ತಾಯಿದ್ದೆ. ನೀವು ಕೆಲವೊಂದು ಸಲ ನೀವು ಬರೀ ಫೋಟೋನ ಇಟ್ಟು ಮಾಡೋದಿದ್ದರೆ ಅಂದರೆ ಅದು ಅಕ್ಕಿಯಲ್ಲಿ ಇಟ್ಟು ಕೂಡ ಮಾಡ್ಕೋಬೋದು. ಆಮೇಲೆ ಪ್ರತಿ ಸಲ ನನ್ನ ಪಪ್ಪ ಹೇಳ್ತಾಯಿದ್ರು, ನಾವು ಗಣಪತಿ ಇಡಬೇಕಂತ. ಗಣಪತಿ ಈ ಥರ ಇಟ್ಕೋಬೇಕು ನೋಡಿ, ಅಕ್ಕಿ ಅಂದರೆ ಬಾಳೆ ಎಲೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಆಮೇಲೆ ತೆಂಗಿನಕಾಯಿ ಇಟ್ಟರೆ ಇದು ಗಣಪತಿ ಇಡೋದಂತ ಹೇಳ್ತಾರೆ. ಮ್ಯಾಂಗ್ಳೂರಲ್ಲಿ ಜಾಸ್ತಿಯಾಗಿ ಪ್ರತಿ ಪೂಜೆಯಲ್ಲೂ ಇಡ್ತಾರೆ. ಮತ್ತು ದೇವಿಗೆ ಕುಂಕುಮ, ಅಕ್ಷತೆ, ಹೂವು ಎಲ್ಲ ಅರ್ಪಿಸಬೇಕು. ಹಣ್ಣುಗಳು ಮತ್ತು ನೈವೇದ್ಯ, Payasam ಎಲ್ಲನೂ ಅರ್ಪಿಸಬೇಕು. ಗೋಧಿ ಪಾಯಸ ಅಂದರೆ ಲಕ್ಷ್ಮೀ ದೇವರಿಗೆ ತುಂಬ ಇಷ್ಟ. ನಿಮಗೆ ನಿಮ್ಮ ಕೈಯಲ್ಲಿ ಏನಾದರೂ ನೈವೇದ್ಯ ಮಾಡಬೇಕು ಅಥವಾ ಅದು ಕಷ್ಟ ಇದೆ ಅಂತ ನಿಮಗೆ ಇದ್ದರೆ, ಬರೀ ನೀವು ಹಾಲು, ಜೇನುತುಪ್ಪ ಮತ್ತು ತುಪ್ಪ, ಸಕ್ಕರೆ ಮತ್ತು ಬನಾನ ಇಷ್ಟನ್ನು ನೀವು ಹಾಕಿ ನೈವೇದ್ಯ ಮಾಡಿಟ್ಟರೂ ದೇವಿಗೆ ಇಷ್ಟ ಆಗುತ್ತೆ.
ಮತ್ತು ನಾನು ಈ ವ್ರತನ ನಾನು ಕಾಲೇಜಲ್ಲಿರಬೇಕಾದ್ರೆ ಮಾಡ್ತಾಯಿದ್ದೆ. ನನಗೊಂದು ಅಕ್ಕ ಹೇಳ್ಕೊಟ್ಟಿದ್ರು ಇದನ್ನು. ಅಂದರೆ ಏನಿಲ್ಲ ಅಂದರೂ ಮನೆಯನ್ನೆಲ್ಲ ಸ್ವಚ್ಛತೆ ಮಾಡಿ ನೀವು ಒಂದು ಲಕ್ಷ್ಮೀನ ಫೋಟೋ ಇಟ್ಟು, ಆಮೇಲೆ ಹೂವು ಏನಿದೆ ನೋಡಿ ಅದನ್ನಿಟ್ಟು, ಮತ್ತು ಲಕ್ಷ್ಮೀ ವ್ರತದ ಬುಕ್ ಬರುತ್ತೆ, ಅದರಲ್ಲಿ ನೂರೆಂಟು ಬಾರಿ ಶ್ಲೋಕ ಇದೆ ಮತ್ತು ಒಂದು ಕೆಲವು ಶ್ಲೋಕಗಳಿದೆ, ಅದನ್ನೆಲ್ಲ ನೀವು ಹೇಳಿಬಿಟ್ಟು ಸ್ವಚ್ಛತೆಯಿಂದ ಇದ್ದರೆ ಸಾಕಾಗುತ್ತೆ Lakshmivratha. ಮತ್ತು ನಾನಂದರೆ ಫಾಸ್ಟಿಂಗ್ ಮಾಡ್ತೀನಿ, ಅಂದರೆ ಒಂದು ಊಟ ಅಂತ ಲಕ್ಷ್ಮೀ ವ್ರತಕ್ಕೆ ಪ್ರತಿ ಸಲ ಮಾಡ್ತೀನಿ ನಾನು.
ಬೆಳಿಗ್ಗೆ ಏನು ತಿನ್ನೋದಿಲ್ಲ, ಮಧ್ಯಾಹ್ನನೂ ತಿನ್ನೋದಿಲ್ಲ, ರಾತ್ರಿ ನಾನು ಊಟ ಮಾಡಿ ಪೂಜೆ ಆದಮೇಲೆ ಊಟ ಮಾಡೋದು. ಆ ಥರ ಮಾಡಬೇಕಂತ ಇಲ್ಲ. ನೀವು ಬೇಕಾದರೆ ಚಪಾತಿ ತಿನ್ಬೋದು ಬೆಳಿಗ್ಗೆ, ಮತ್ತು ಮಧ್ಯಾಹ್ನ ಚಪಾತಿ ತಿಂದು ರಾತ್ರಿ ಒಂದು ಊಟ ಪೂಜೆ ಆದಮೇಲೆ ಮಾಡ್ಕೊಬೋದು.
ಆಮೇಲೆ ಇದು ವ್ರತದ್ದು ಲಕ್ಷ್ಮೀ ಪೂಜೆ ಮಾಡ್ತೇವಲ್ವ, ನಾವು ವ್ರತ ಮಾಡಿರ್ತೇವೆ ನೋಡಿ, ಆವಾಗ ನಾವು ಬಾಗಿನ ಕೊಡ್ತೇವೆ. ಆದರೆ ನಾವು Deepavali ಹಬ್ಬಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತೇವಲ್ವ, ಆವಾಗ ನಾನು ಇದುವರೆಗೂ ಬಾಗಿನ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಮುಂದುವರಿಸಿಲ್ಲ. ನೀವು ಅಂದರೆ ಲಕ್ಷ್ಮಿ ವ್ರತ ಮಾಡಬೇಕಾದ್ರೆ ನೀವು ಬಾಗಿನ ಕೊಡೋದಿದ್ದರೆ ಒಂದು ಬಾಳೆ ಎಲೆಯಲ್ಲಿ ಅಕ್ಕಿ, ಅರಶಿನ, ಕುಂಕುಮ, ಹೂವು, ತೆಂಗಿನಕಾಯಿ, ಸಕ್ಕರೆ ಅಥವಾ ಬೆಲ್ಲ ಮತ್ತು ಒಂದು ವಸ್ತ್ರ ಅಂದರೆ ಬ್ಲೌಸ್ ಪೀಸ್ ಕೊಡ್ಬೋದು. ಇದನ್ನು ಬಾಗಿನ ಅಂತ ಹೇಳ್ತಾರೆ. ಪೂಜೆಯ ಒಂದು ಕಾಣಿಕೆ. ಬಳೆಗಳನ್ನು ಇಡಬೇಕಾಯ್ತಾ. ಮೊದಲು ನಾವು ದೇವರಿಗೆ ಬಾಗಿನ ಅರ್ಪಿಸಬೇಕು, ಆಮೇಲೆ ಹಿರಿಯರಿಗೆ ಬಂದವರಿಗೆ ನಾವು ಬಾಗಿನ ಕೊಡ್ಬೋದು. ಬಾಗಿನ ಅಂದರೆ ನಾವು ದೇವಿಯ ಕೃಪೆ ಉಂಟಲ್ವ, ಅದನ್ನು ಹಂಚಿಕೊಳ್ಳುವ ಸಂಕೇತ. ಅಂದರೆ ನಾವು ಬೇರೆಯವರಿಗೆ ಕೂಡ ಹಂಚಿದ ಹಾಗೆ. ಅಂದರೆ ಈಸಿಯಲ್ಲಿ ಹೇಳಬೇಕಂದ್ರೆ ನನಗೇನು ಐಶ್ವರ್ಯ ಸಂತೋಷ ಏನು ಸಿಕ್ಕಿದೆ ಅದನ್ನು ನಿನಗೂ ಸಿಕ್ಕಲಿ ಎಂಬ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀನೆ ಕಾರಣ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀನೆ ಕಾರಣ. ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಾಯಿಲಿ ಹೋಗಂತ ಎನ್ನುತ್ತಿಹಳು, ಕೈಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you so much ಯಾರೆಲ್ಲ ಕೊನೆವರೆಗೂ ಈ ವ್ಲಾಗ್ನ ನೋಡಿದ್ದೀರಾ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ thank you so much. ಈ ವ್ಲಾಗ್ನ ನಾನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ Vlog ಒಟ್ಟಿಗೆ ಆದಷ್ಟು ಬೇಗ ಬರ್ತೇನೆ ಅಂತ ಹೇಳ್ತಾ thank you so much. Bye bye, take care. Happy Deepavali once again to you all my YouTube family.